ಸ್ನೇಹಿತರೆ ನಮಸ್ಕಾರ. ನಮ್ಮ ಒಂದಿಷ್ಟು ಸೀಬೆ ಗಿಡ, ಚಿಕ್ಕು ಗಿಡ ಮತ್ತು ನಿಂಬೆ ಗಿಡ ಇದೆ. ಸೀಬೆ ಗಿಡದಲ್ಲಿ ಈ ವರ್ಷ ಮೂರನೇ ವರ್ಷ, ಎರಡನೇ ವರ್ಷ ಮುಗಿತಾ ಬಂತು. ಈ ವರ್ಷ ನಾವು ಯಾವುದೇ ಕಾಯಿಗಳನ್ನು ಚೂಟಿಲ್ಲ. ವ್ಯತ್ಯಾಸ ಏನಂದರೆ ಇದು ಲಕ್ನೋ ಫಾರ್ಟಿ ನೈನ್ ಅಂತ ತಳಿ. ಪ್ರೂನಿಂಗ್ ಮಾಡ್ಬ ಮಾಡಬೇಕಾದ್ರೆ ಇಲ್ಲಿ ಎರಡು ಗಿಡನ ಬೇರೆ ಥರ ಮಾಡಿದ್ದೀವಿ. ಈ ಕೊಂಬೆ ಒಂದು ಸ್ವಲ್ಪ ಚಿಕ್ಕ ದಾರ ತೊಗೊಂಡ್ ತೊಗೊಂಡ್ಬಿಟ್ಟು ನೆಲಕ್ಕೆ ಈ ಥರ ಕಟ್ಟಿದ್ದು. ಇವೆಲ್ಲ ಇದೆಯಲ್ಲ, ಇವೆಲ್ಲ ನೆಲಕ್ಕೆ ಕಟ್ಟಿದ್ದು. ಹೆಂಗೆ ಅಂದರೆ ಹೆಂಗೆ ಕಟ್ಟಿದ್ದೀವೋ ಆ ಥರ ಹೂವು ಕಾಯಿ ಬೇಜಾನು ಒಂದು ರೊಂಬೆಗೆ ಭಾರ ಆಗ್ತಿದೆ ಹೀಗೆ ಫ್ಲವರ್ ಮತ್ತು ಕಾಯಿ ನೋಡಿ. ಇದು ಯಾವುದೇ ಥರ ಟ್ರಿಮ್ಮಿಂಗ್ ಮಾಡಿಲ್ಲ, ಕಟ್ ಮಾಡಿಲ್ಲ. ಇಷ್ಟೊಂದು ಕಾಯಿ ನೋಡಿ. ಎರಡು ಗಿಡ ಮಾತ್ರ ಕಟ್ಟಿದ್ದೀವಿ. ದಾರ ತೊಗೊಂಡು ದಾರ ತೊಗೊಂಡು ನೆಲಕ್ಕೆ ಹೊಡೆದ್ಬಿಟ್ಟು ಫೋಲ್ಡ್ ಮಾಡಿ ಕಟ್ಟಿದ್ದು. ಈಗೆಲ್ಲ ಬಿಚ್ಚಿದೆ, ಈಗ ಬಿಚ್ಚಿದ್ದೀವಿ ನೋಡಿ. ಕಾಯಿ ಮತ್ತು ಫ್ಲವರ್ ನೋಡಿ. ಈ ಗಿಡ ತುಂಬ ಭಾರ ಆಗ್ತಿದೆ, ಅಷ್ಟೊಂದು ಕಾಯಿ ಫ್ಲವರ್. ಇವೆರಡು ಗಿಡದಲ್ಲಿ ಹಿಂಗಿದೆ. ಇಲ್ಲಿ ಬನ್ನಿ ತೋರಿಸ್ತೀನಿ. ಈ ಗಿಡ ಈ ನೆಲಕ್ಕೆ ಕಟ್ಟಿಲ್ಲ, ದಾರ ತೊಗೊಂಡ್ಬಿಟ್ಟು ನೆಲಕ್ಕೆ ಕಟ್ಟಿಲ್ಲ, ಬರೀ ಮೇಲೆ ಮಾತ್ರ ಅವಾಗವಾಗ ಕಟ್ ಮಾಡಿದ್ದು, ಹಂಗೆ ಬಿಟ್ಟಿದ್ದೀವಿ. ಈ ಗಿಡ ಈ ಗಿಡ ಅಷ್ಟೊಂದು ಕಾಯಿ ಅದು ನೋಡಿ, ಫ್ಲವರ್ ಇಲ್ಲ ಏನಿಲ್ಲ ನೋಡಿ. ಅಲ್ಲೊಂದು ಅಲ್ಲೊಂದು ಕಾಯಿ ಇದೆ, ವ್ಯತ್ಯಾಸ ನೋಡಿ. ಈ ಥರ ದಾರ ತೊಗೊಂಡು ಕಟ್ಟಬೇಕಂತ ನಾವು ಬೆಂಗಳೂರು I H ಆರಲ್ಲಿ ನೋಡಿದ್ದು. ನಮ್ಮ ಅಣ್ಣವ್ರ ಸಲಹೆ ಮೇರೆಗೆ ಈ ಥರ ಕಟ್ಟಿದ್ದು. ಒಳ್ಳೆ ಇಳುವರಿ ಬರುತ್ತಾ ಈ ಥರ ಬರುತ್ತೆ ಬರುತ್ತೆ ರೈತರು ಆದಷ್ಟು ಟ್ರೈ ಮಾಡಿ ನೋಡಿ ಒಂದು ಕೆಲವು ಗಿಡಗಳು. ಎರಡು ಗಿಡ ಮಾತ್ರ ಕಟ್ಟಿದ್ದೀವಿ. ಎರಡು ಗಿಡ ಯಥೇಚ್ಛವಾಗಿ ಕಾಯಿ ಭಾರ ಆಗಿ ಬಾಗ್ತಾ ಇದ್ದಾವೆ. ಇಲ್ಲಿ ನೋಡಿ, ಆಲ್ಮೋಸ್ಟ್ ಅಲ್ಲಿ ಈ ಥರ ಇಲ್ಲಿ ದಾರ ಇದೆ ನೋಡಿ. ಈ ಥರ ಕಟ್ಟಿ ನೆಲಕ್ಕೆ ಒಂದು ಕಟ್ಟಿಗೆ ಹೊಡೆದ್ಬಿಟ್ಟು ಕಟ್ಟಿದ್ದು. ಇಲ್ಲೆಲ್ಲ ಇಷ್ಟು ಬ್ರ್ಯಾಂಚ್ ಬಂದ್ಬಿಟ್ಟಿದೆ. ಕಟ್ ಮಾಡಿದ್ದು ಕಡಿಮೆ ಬ್ರ್ಯಾಂಚು, ಇದು ಕಟ್ಟಿದ್ದೆಲ್ಲ ಈ ಥರ ಬ್ರ್ಯಾಂಚ್ ಬಂದಿದೆ. ಒಂದು ಇಪ್ಪತ್ತು ಮಾತ್ರ ನಿಂಬೆ ಇದೆ. ನಮ್ಮ ಗುಲ್ಬರ್ಗ ಡಿಸ್ಟಿಕ್ ಜೇವರ್ಗಿ ತಾಲೂಕು ಅಂತ ಊರು. ಸುತ್ತ ಒಂದು ನೂರು ಹೆಬ್ಬೇವು, ನೂರು ಮಹಾಗನಿ ಇದೆ. ಒಳಗಡೆ ನಾವು ಹತ್ತಿ ಕ್ರಾಪ್ ಹಾಕಿದ್ದೀವಿ.
ಧನ್ಯವಾದಗಳು ಸರ್.